ಪ್ರಸಾರಕ್ಕೆ ಸ್ವಾಗತ. ಇವಾಗ ನಾವು ಕಾಂಗ್ರೆಸ್ನ ಒಂದು ಪತ್ರಿಕಾಗೋಷ್ಠಿ ನಂತರ ಮತ್ತು ಕಾಂಗ್ರೆಸ್ನ ರಾಹುಲ್ ಗಾಂಧಿಯ ಹಲವಾರು ಒಂದು ರಿವೀಲ್ಸ್ ಅಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಬಹಿರ ಮಾಡಿಸ್ತಕ್ಕಂಥ ಪ್ರತಿಯೊಂದು ಮಾಹಿತಿಗಳನ್ನು ನಿಮ್ಮ ಮುಂದೆ ತರ್ತಾ ಇದೀವಿ. ಸೊ ಈಗ ಈ ಎಲ್ಲ ಮಾಹಿತಿಗಳ ನಡುವೆ ಈ ರಾಹುಲ್ ಗಾಂಧಿಯವರು ಮಾಡಿರ್ತಕ್ಕಂಥ ಮಾಹಿತಿಗಳನ್ನ, ಬಹಿರಂಗ ಪಡಿಸ್ತಕ್ಕಂಥ ಮಾಹಿತಿಗಳನ್ನ ಸುಳ್ಳು ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಗೋಧಿ ಮಾ ಗೋಧಿ ಮೀಡಿಯಾ ಒಂದು ಪಣ ತೊಟ್ಟಿದೆ. ಪಣ ತೊಟ್ಟು ಕೆಲಸ ಮಾಡ್ತಾ ಇದೆ ಗೋಧಿ ಮೀಡಿಯಾ. ಪಣ ತೊಟ್ಟು ಕೆಲಸ ಮಾಡ್ತಾ ಅಂದ್ರೆ ಅದನ್ನ ಪ್ರೂವ್ ಡಿಸ್ಪ್ರೂವ್ ಮಾಡೋದಕ್ಕೆ ಇಡೀ ಮೀಡಿಯಾಗಳನ್ನ ಅಟ್ಲಾಗ್ತಾ ಇದೆ ಬಿಜೆಪಿಯಿಂದ. ಸೊ ಈಗಾಗಲೇ ನಾವು ಒಂದು ವಿಡಿಯೋ ಕೂಡ ಹಾಕಿದ್ದು, ಇಂಡಿಯಾ ಟುಡೇ ಅನ್ನೋ ಒಂದು ಚಾನಲ್, ನ್ಯಾಷನಲ್ ಚಾನಲ್ ಒಂದು ನಾವು ಎಕ್ಸ್ಕ್ಲೂಸಿವ್ ಆಗಿ ನಾವು ತನಿಖೆ ಮಾಡಿದ್ದೀವಿ ಅಂತ ಹೇಳಿ ಹೇಳ್ಕೊಂಡಿದ್ರು. ಆದ್ರೆ ಅವ್ರು ಎಕ್ಸ್ಕ್ಲೂಸಿವ್ ಆಗಿ ಏನು ಇಂಡಿಯಾ ಟುಡೇ ಏನ್ ಮಾಡಿದ್ರು, ಏನು ನಾವು ತನಿಖೆ ಮಾಡಿದ್ದು ಅಂತ ಹೇಳಿ ಹೇಳಿದ್ರು. ಸೊ ಅದ್ರ ಯಾವ ಮಾಹಿತಿಗಳನ್ನು ಕೂಡ ಇಲ್ಲಿ ನಾವು ಒಂದು ವಿಡಿಯೋ ಕೂಡ ನೀವು ನೋಡಬಹುದು ಹಾಕಿದೀವಿ. ಅದರಲ್ಲಿ ಅದರಲ್ಲಿ ಮಹದೇವಪುರದ ಮಹದೇವಪುರದಲ್ಲಿ ಮನೆ ನಂಬರ್ ಮೂವತ್ತೆರಡರಲ್ಲಿ ಏನು ಆ ಜಯರಾಮ್ ರೆಡ್ಡಿ ಜಯರಾಮ್ ರೆಡ್ಡಿ ಅವ್ರ ಮನೇಲಿ ಎಂಬತ್ತು ಓಟ್ಗಳಿದ್ದವು. ಈ ಎಂಬತ್ತು ಓಟ್ಗಳು ಎಂಬತ್ತು ಓಟ್ಗಳಿದ್ವಲ್ಲ, ಈ ಎಂಬತ್ತು ಓಟ್ಗಳ ಮನೆಯ ಮಾಲೀಕ ಜಯರಾಮ್ ರೆಡ್ಡಿ. ಸೊ ಜಯರಾಮ್ ರೆಡ್ಡಿ ಅಲ್ಲಿ ಹೋಗಿ ಆ ಮನೆಯ ಜಾಗದಲ್ಲಿ ಹೋಗಿ ಇಂಡಿಯಾ ಟುಡೇ ಮಾತನಾಡಿಸುತ್ತೆ. ಸೊ ಇಂಡಿಯಾ ಟುಡೇ ಮಾತನಾಡಿಸಿದಾಗ ಅಲ್ಲಿ ಅಲ್ಲಿಗೆ ಯಾರು ಇಲ್ಲ, ಅಲ್ಲಿ ಎಂಬತ್ತು ಜನ ಯಾರೋ ಒಂದೊಂದು ಪುಟ್ಟ ಟೆನ್ ಬೈ ಟೆನ್ ಮನೆ ಅಷ್ಟೇ ಅದು. ಈ ಟೆನ್ ಬೈ ಟೆನ್ ಮನೇಲಿ ಟೆನ್ ಬೈ ಟೆನ್ ಮನೇಲಿ ಹೇಗೆ ಹೇಗೆ ಅವರು ಅಲ್ಲಿ ಇರಕ್ ಸಾಧ್ಯ ಎಂಬತ್ತು ಜನ ಅಂತ ಹೇಳಿ ಅನ್ನೋದನ್ನ ಮೀಡಿಯಾ ಒಂದು ಏನು ಗೋಧಿ ಮೀಡಿಯಾಗಳದನ್ನ, ಅದರಲ್ಲೂ ನ್ಯೂಸ್ ಫಸ್ಟ್ ಅಂತ ಹೇಳಿ ಮತ್ತು ಕನ್ನಡದ ಚಾನೆಲ್ಗಳಿಗೆ ಒಬ್ಬೊಬ್ಬರೇ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡ್ತಾರೆ. ಬಿಜೆಪಿಯ ಕಾರ್ಯಕರ್ತ, ಬಿಜೆಪಿಯ ನಾಯಕ ಬಿಜೆಪಿಯ ನಾಯಕ ಯಾರು? ಅರವಿಂದ್ ಲಿಂಬಾವಳಿ ಅವರ ಫಾಲೋಯರ್. ಈ ಅರವಿ ಅರವಿಂದ್ ಲಿಂಬಾವಳಿ ಅವರ ಜೊತೆ ಯಾವಾಗ್ಲೂ ಇವ್ರ ಫೋಟೋ ಇರುತ್ತೆ. ಅರವಿಂದ್ ಲಿಂಬಾವಳಿಯ ಜೊತೆಯಲ್ಲಿ ಯಾವಾಗ್ಲೂ ಫೋಟೋ ಇರುತ್ತೆ. ಅವ್ರು ಯಾರು ಅಂತಂದ್ರೆ ಈ ಜಯರಾಮ್ ರೆಡ್ಡಿ. ಈ ಜಯರಾಮ್ ರೆಡ್ಡಿ ಆಕ್ಚುಲಿ ಇವರೇ fake vote fake vote I D creator. ಇವರು ವೋಟ್ I D create ಮಾಡಿ ಮಾಡಿ ಜನ ಜನಗಳನ್ನ ಕರೆಸಿ ವೋಟ್ ಹಾಕಿ ಕಳಿಸ್ತಾರೆ. ಒಂದೇ ಅಡ್ರೆಸ್ ಅಲ್ಲಿ ಎಂಬತ್ತು ವೋಟರ್ ಇರೋದನ್ನ ಮನೆಯ ಮಾಲೀಕ ಒಪ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಅದೊಂದು ಬಾಡಿಗೆ ಮನೆ, ಅದು ಮನೆ ಕಾಲದ ಮಾಡೋರು ಅದೇ ಅಡ್ರೆಸ್ ಅನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಇವರು ಅವ್ರ ಹಳೆ ಅಡ್ರೆಸ್ ಉಳಿಸ್ಕೊಂಡಿರ್ಬೋದು, ಆದ್ರೆ ಮನೆ ಅಗ್ರಿಮೆಂಟ್ ಆಗುತ್ತಲ್ಲ, ಮನೆ ರೆಂಟ್ ಅಗ್ರಿಮೆಂಟ್ ಆಗುತ್ತೆ. ರೆಂಟ್ ಅಗ್ರಿಮೆಂಟ್ ಆದಾಗ ಸೊ ಆ ರೆಡ್ಡಿ ರೆಂಟ್ ಅಗ್ರಿಮೆಂಟ್ ಅನ್ನ ನೀವು ಸಬ್ಮಿಟ್ ಮಾಡ್ತೀರಾ ಪೊಲೀಸ್ ಸ್ಟೇಷನ್ಗೆ, ಅಥವಾ ಯಾವ್ದಾದ್ರು ವಿಚಾರಣೆ ಆದಾಗ ಮಾಡ್ತಾರೆ. ಅಲ್ಲಿ ಹೇಗೆ ಹೇಳ್ತಾರೆ ಅಂದ್ರೆ, ಬೆಂಗಳೂರು ಸೆಂಟ್ರಲ್ ವ್ಯಾಪ್ತಿಯ ಏನು ಮಹದೇವಪುರ ವಿಧಾನಸಭಾ ಕ್ಷೇತ್ರ ಒಂದೇ ಎರಡು ಎಂಬತ್ತು ವೋಟರ್ ಇರೋದನ್ನ ರಾಹುಲ್ ಗಾಂಧಿ ಏನು ಹೇಳಿ ರಿವೀಲ್ ಮಾಡಿರೋದಕ್ಕೆ ಆಂಗ್ಲ ಮಾಧ್ಯಮ reality check India Today. So India Today ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಯಾವ್ಯಾವ ಅಲ್ಲಿ ಬಾಡಿಗೆದಾರನ ಮಾತಾಡಿಸ್ತಾರೆ, ಓನರ್ ಅವ್ರಿಗೆ ಸಿಕ್ಕಲ್ಲ. ಸೊ ಅವ್ರು ಹೇಳ್ತಾರೆ, ಅವರು ನಾನು ಬಿಜೆಪಿಯ ಕಾರ್ಯಕರ್ತಲ ಅಭಿಮಾನಿ ಅಷ್ಟೇ ಅಂತ ಹೇಳ್ತಾರೆ. ಸೊ ಈ ಬಿಜೆಪಿಯ ಅಭಿಮಾನಿ ಅಂತಲೇ ಇಟ್ಕೊಳ್ಳೋಣ ಇವ್ರನ್ನ. ಬಿಜೆಪಿಯ ಅಭಿಮಾನಿ ಮನೆ ಮಹದೇವಪುರ ಅನ್ನೋದು ಹೆಚ್ಚಾಗಿ ರಾಜಧಾನಿ I T corridor ಭಾಗ. ಇಲ್ಲಿ ನೋಡಿ, ಈ ಟೆನ್ ಬೈ ಟೆನ್ ನಲ್ಲಿ ನೂರಾರು ಜನ ಬರ್ತಾ ಇರ್ತಾರಂತೆ, ಹೋಗ್ತಾ ಇರ್ತಾರಂತೆ. ಬಿಜೆಪಿ ಅಭಿಮಾನಿ, ಬಿಜೆಪಿ ಅಭಿಮಾನಿ, ಸುಳ್ಳಿನ ಅಭಿಮಾನಿ, ಸುಳ್ಳಿನ ಅಭಿಮಾನಿ, ಸುಳ್ಳಿನ ಸೃಷ್ಟಿಕರ್ತ, ಫೇಕ್ I D ಸೃಷ್ಟಿಕರ್ತ, ಫೇಕ್ ಐ ಡಿ ಸೃಷ್ಟಿಕರ್ತ ಈ ಜಯರಾಮ್ ರೆಡ್ಡಿ. ಜಯರಾಮ್ ರೆಡ್ಡಿ ವಿಡಿಯೋ ನಾವು ಹಾಕಿದೀವಿ, ನೋಡಿ ನೋಡ್ಬೋದು ನೀವು ಅದರಲ್ಲಿ. ಇಲ್ಲಿ I T corridor, ಇಲ್ಲಿ ಸ್ಥಳೀಯರು ಅಂದ್ರೆ ಕನ್ನಡಿಗರ ಸಂಖ್ಯೆ ಕಮ್ಮಿ ಮತ್ತು ಫ್ಲೋಟಿಂಗ್ ಪಾಪ್ಯುಲೇಷನ್ ಜಾಸ್ತಿ. ನೋಡಿ, ಇದು ಮೆಥಡ್, ಇದು ಹೆಂಗ್ ಓಟ್ ಕದಿಯೋದನ್ನ ಮೆಥಡ್ ಇದು. ಕ್ಷೇತ್ರದ ವಾರ್ಡ್ ಸಂಖ್ಯೆ ನಾನೂರ ಎಪ್ಪತ್ತರಲ್ಲಿ ಮಹಾ ಚೋರಿಯಾಗಿದೆ ಅನ್ನೋ ರಾಹುಲ್ ಗಾಂಧಿ ಆರೋಪ. ಈ ಬೂತ್ ಮನೆ ವ್ಯಾಪ್ತಿಯಲ್ಲಿ ಮೂವತ್ತೈದರಲ್ಲಿ ಆ ಎಂಬತ್ತು ವೋಟರ್ಸ್ ಇರೋದು ಇದರೆ ಸುಮಾರು ಹತ್ತು ಹತ್ತು ಚಡ್ರಿ ಹತ್ತು ಟೆನ್ ಬೈ ಟೆನ್ ಇದು. ದೀಪಾಂಕರ್ ಅನ್ನೋರು ರಾಜ್ಯದ ವಾಸವಾಗಿದ್ದಾರೆ. ದೀಪಾಂಕರ್ ಒಂದು ತಿಂಗಳ ಹಿಂದೆಷ್ಟೇ ಇಲ್ಲಿ ಬಾಡಿಗೆ ಬಂದಿದ್ದಾರೆ ಮತ್ತು ಇವರು ಬೇರೆ ರಾಜ್ಯದ ವೋಟರ್. ಅಂದ್ರೆ ಇವರು I T sector ಅಂತ ಹೇಳ್ತಾರೆ. ಸೊ I T sector ಒಂದ್ ತಿಂಗ್ಳಿಗೆ ಬಂದು ಒಂದ್ ತಿಂಗ್ಳಿಗೆ ಬಂದು ಹೊಟ್ಟೋಗ್ತಾರ? ಎಷ್ಟು ಚೆನ್ನಾಗಿ ಕತೆ ಕಟ್ತಾರೆ ಕನ್ನಡ ಚಾನೆಲ್ಗಳು, ಗೋಧಿ ಚಾನೆಲ್ಗಳು, ಎಷ್ಟು ಚೆನ್ನಾಗಿ ರಿಪೋರ್ಟರ್ಗಳು. ಈಗ ತಾನೇ ಹಾಲುಗಲ್ಲದ ಹಸುಳೆಗಳ ರಿಪೋರ್ಟರ್ಗಳು ಅಲ್ಲಿ ಹೋಗಿ ಮೈಕ್ ಹಿಡಿತಾರೆ ಅವ್ರಿಗೆ. ಸೊ ಇವ್ರೇನು ಏನು ಆಫೀಸರ್ ಹೇಳ್ ಕಳಿಸಿರ್ತಾರೆ, ಬಿಜೆಪಿ I T C ಅವ್ರ ಒಂದು ಕ್ವಶನ್ ಕೊಟ್ಟಿರುತ್ತೆ, ಆ ಕ್ವಶನ್ ಇವ್ರಿಗೆ ಕೇಳಿ ಅಂತ ಹೇಳಿ ಹೇಳ್ತಾರೆ. ಅದನ್ನ ಹಾಗೆ ಯಥಾವತ್ತಾಗಿ ಕೇಳ್ಕೊಂಡು ಬರ್ತಾ ಇದ್ದಾರೆ. ಇದನ್ನ ಪತ್ರಿಕೋದ್ಯಮ ಅನ್ಬೇಕಾ ಅಥವಾ ಇದನ್ನ ಏನಂತ ಕರಿಬೇಕು? ಇದರಲ್ಲಿ ಬಹುತೇಕರು ಆ ನನ್ನ ಸ್ನೇಹಿತರುಗಳು ಇದಾರೆ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ. ನನ್ನ ಸ್ನೇಹಿತರುಗಳು ಇದಾರೆ, ನನ್ನ ಕ್ಲಾಸ್ಮೇಟ್ಸ್ಗಳು ಇದಾರೆ. ಸೊ ಅವರು ಇವತ್ತು ಇಂಥ ಒಂದು ಮೈಕ್ ಹಿಡ್ಕೊಂಡು ಇಂಥ ಕೆಲಸ ಮಾಡ್ಬೇಕಾದಂತ ಸ್ಥಿತಿ ಬಂದಿದೆಯಲ್ಲ ಅಂದ್ರೆ ಅವ್ರಿಗೆ ಅವ್ರಿಗೆ ಶೇಮ್ಲೆಸ್ ಫೆಲೋಸ್, ನಾಚಿಕೆನೇ ಇಲ್ಲ, ಹಾಗೆ ಕೆಲಸ ಮಾಡ್ತಿದ್ದಾರೆ. ದೀಪಾಂಕರ್ ಒಂದು ತಿಂಗಳಷ್ಟು ಇಲ್ಲಿಗೆ ಬಂದಿದ್ದ, ಇವರು ಬೇರೆ ರಾಜ್ಯದ ವೋಟರ್ ಲಿಸ್ಟ್ ನಲ್ಲಿ ಇರೋದ್ರಿಂದ ಈ ಅಸೆಂಬ್ಲಿ ಕ್ಷೇತ್ರದಲ್ಲಿ ಹೆಸರು ನೋಂದಾಯಿಸ್ಕೊಂಡಿಲ್ಲ. ಈ ಜ ಈ ಮನೆ ಜಯರಾಮ್ ರೆಡ್ಡಿ ಅನ್ನೋರ್ದು, ಇವರು ಬಿಜೆಪಿ ಕಾರ್ಯಕರ್ತ. ಒಂದ್ಸಲ ಬಿಜೆಪಿ ಕಾರ್ಯಕರ್ತ ಅಂತಾರೆ, ಇನ್ನೊಂದ್ಸಲ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ, ನಾನೆಲ್ಲಿ ಜೈಲಿಗೆ ಹೋಗ್ಬೇಕಾಗುತ್ತೋ, ನನ್ನೆಲ್ಲಿ ಪೊಲೀಸ್ ಹಿಡ್ಕೊಂಡ್ಬಿಡ್ತಾರೋ ಅಂತ ಅನ್ನಿಸ್ದಾಗ ನಾನು ಬಿಜೆಪಿ ಅಭಿಮಾನಿ ಅಂತ ಹೇಳ್ಕೊತಾರೆ. ಸೊ ಈ ಈ ಬಿಜೆಪಿ ಅಭಿಮಾನಿ ಅಲಿಯಾಸ್ ಬಿಜೆಪಿ ಕಾರ್ಯಕರ್ತ ಅಲಿಯಾಸ್ ಮನೆಯ ಮಾಲೀಕ ಅಲಿಯಾಸ್ ಜಯರಾಮ್ ರೆಡ್ಡಿ. ಸೊ ಇವರು ಹಲವು ವರ್ಷಗಳಿಂದ ಬಾ ಮನೆ ಬಾಡಿಗೆ ಮನೆ ಬಾಡಿಗೆ ಕೊಟ್ಕೊಂಡು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅರವಿಂದ್ ಲಿಂಬಾವಳಿಯ ಫಾಲೋವರ್ ಇವರು.
ಮನೆ ಬರೋರು ಖಾಲಿ ಮಾಡೋರ ಸಂಖ್ಯೆ ಜಾಸ್ತಿ. ಯಾಕೆ ಅಂದ್ರೆ ಇದು ಟೂರಿಂಗ್, ಇದು ಟೂರಿಂಗ್ ಟಾಕೀಸ್ ತರ, ಟೂರಿಂಗ್ ಮನೆ, ಇದು ಟೂರಿಂಗ್ ಬಾಡಿಗೆ ಮನೆ. ಬಿಜೆಪಿ ಅಭಿಮಾನಿಯ ಮನೆಗೆ ಬಿಜೆಪಿ ಅಭಿಮಾನಿಗಳು ಜಾಸ್ತಿ. ಹಾಗ್ ಬರ್ತಾರೆ, ಹೀಗ್ ಹೋಗ್ತಾರೆ, ಹಾಗ್ ಬರ್ತಾರೆ, ಹೀಗ್ ಹೋಗ್ತಾರೆ, ಹಾಗ್ ಬರ್ತಾರೆ, ಹೀಗ್ ಬರ್ತಾರೆ. ಈಗ ಈಗ ತೋರ್ಸಾಗ ಹಂಗ ಹೋಗ್ತಾರೆ, ಇನ್ನೊಂದ್ ಕಡೆ ಹೋಗ್ತಾರೆ, ಇಲ್ಲಿ ಬಂದ್ ಬಂದಿರ್ತಾರೆ ಅಂತ ಇನ್ನೊಂದ್ ಕಡೆ ಹೋಗ್ತಾರೆ ಅಂತೆ. ವೋಟರ್ ಐಡಿಗಾಗಿ ಈ ಮನೆ ಅಡ್ರೆಸ್ ಬಳಸ್ಕೊಂಡಿರ್ಬಹುದು. ಚುನಾವಣೆ ವೇಳೆ ಕೆಲವರು ಬಂದು ಮತ ಚಲಾಯಿಸ್ತಾ ಇದ್ದಾರೆ. ಎಂಬತ್ತು ಜನರು ನನ್ನ ಮನೆ ಅಡ್ರೆಸ್ ನಲ್ಲಿದೆ ಅಂದ್ರೆ ಈ ಮನೇಲಿ ಎಂಬತ್ತು ಜನ ಇರಕ್ ಸಾಧ್ಯವೇ? ಬಹಳ ಬಹಳ ನೋಡಿ ಇಲ್ಲಿ ಅವರ ಒಂದು ಹೇಳಿಕೆ ಇದೆ. ಅವರು ಅದು ವೋಟರ್ I D ಮಾಡಿಸ್ಕೊಳಕ್ಕೆ ನನ್ನ ಅಡ್ರೆಸ್ ಬಳಸ್ಕೊಂಡಿರ್ಬೋದು, ಆದ್ರೆ ಇಲ್ಲಿ ಎಂಬತ್ತು ಜನ ವಾಸ ಇಲ್ಲ. ವೋಟರ್ I D ಮಾಡ್ಕೊಳಕ್ಕೆ ಮತ್ತೆ ಅದ್ರಲ್ಲಿ ಕೆಲವರು ಬಂದು ವೋಟ್ ಹಾಕ್ತಾನೂ ಇರ್ಬೋದು. ಈ ಮೂರು ಹೇಳಿಕೆ ನೀವು ಗಮನಿಸ್ಬೇಕು. ಸೊ ಈ ಹೇಳಿಕೆ ಕೊಟ್ಟು ಸಿಕ್ಕಾಕೊಂಡಾದ್ಮೇಲೆ, ಇಂಗ್ಲಿಷ್ ಚಾನೆಲ್ ಸಿಕ್ಕಾಕೊಂಡು ಎಲ್ಲ ರುಬ್ಬಿದ್ಮೇಲೆ, ಸೊ ಆವಾಗ ಈ ಕನ್ನಡದ ಗೋಧಿ ಮೀಡಿಯಾಗಳನ್ನ ಚಮಚಾಗಿರಿ ಮಾಡದೆ ಕಳಿಸಿದ್ರು. ಹಾಲುಗಲ್ಲದ ಹಸುಳೆಗಳನ್ನ ರಿಪೋರ್ಟರ್ಗಳನ್ನ ಮೈ ಕೊಟ್ಟು ಕಳಿಸಿದ್ರು. ಸೊ ಅಲ್ಲಿ ನಾನು ಏನು ಇಲ್ಲಿ ಇರಕ್ಕಾಗತ್ತಾ, ಎಂಬತ್ತು ಜನ ಇರಕ್ಕಾಗತ್ತಾ, ಬರ್ತಾರೆ ಹೋಗ್ತಾರೆ, ನಾನು ಬಾಡಿಗೆ ಕೊಡ್ತಾ ಇದ್ದೀನಿ, ನನಗೂ ಇದಕ್ಕೇನು ಸಂಬಂಧ ಇಲ್ಲ, ಹೆಂಗೆ ಅವೆಲ್ಲ ಓಟ್ ನನಗೊತ್ತು, ಎಲ್ಲ ಓಟ್ ಹಾಕಿಲ್ಲ ಇವರು ಅಂತ ಹೇಳಿ. ಅರವಿಂದ್ ಲಿಂಬಾವಳಿಯ follower, fake vote voter I D creator Jayaram Reddy. ಬಾಡಿಗೆ ಬರೋರು ವೋಟರ್ I D ಮಾಡಿಕೊಂಡಿದ್ದಾರಾ ಇಲ್ವಾ ಅನ್ನೋದು ನನ್ನ ಕೆಲಸವಾ? ಇಲ್ಲಿ ಇದ್ದವರು ಹೆಚ್ಚಿನವರು ಒಡಿಶಾ, ಬಿಹಾರ ಮತ್ತು ಮಂಡ್ಯ ಭಾಗದವರು. ಇವರಲ್ಲಿ ಕೆಲವರು ಬಂದು ಮತ ಚಲಾಯಿಸ್ ಚಲಾಯಿಸುತ್ತಿರುವುದು ನನಗೆ ಗೊತ್ತಿದೆ, ಅದನ್ನು ಚುನಾವಣಾಧಿಕಾರಿಗೆ ಹೇಳಲಿಲ್ಲ, ಈಗ ಹೇಳ್ತೀನಿ ಅಂತ. ನೋಡಿ ಎಂತ ಕಳ್ಳ, ಎಂತ ಕಳ್ಳ. ಈಗ ಹೇಳ್ತೀನಿ. ಈಗ ಯಾಕೆ ಈಗ ಯಾಕೆ ಹೇಳ್ತೀಯಾ? ಈಗ ಈಗ ನಿನ್ಗೆ ಜ್ಞಾನೋದಯ ಆಯ್ತಾ? ಕನ್ಸ್ ಬಿತ್ತಾ? ಈ ದೇಶದ ಸೇವೆ, ಈ ದೇಶವನ್ನ ದೇಶಭಕ್ತನ ನೀನು? ಕನ್ಸ್ ಬೀಳ್ತಾ ನಿನಗೆ? ಇದೊಂದು ಬೆಂಗಳೂರು I T corridor, ಅಲ್ಲಿ ಸಣ್ಣ ಸಣ್ಣ ಮನೆಯಲ್ಲಿ ಪೇಯಿಂಗ್ ಗೆಸ್ಟ್ ಇರ್ತಿಲಿ ಇರ್ತಾರೆ, ಕೆಲವು ಶೇರಿಂಗ್ ಇರ್ತಾರೆ. ಅಂದ್ರೆ ಒಂದೇ ಹತ್ತು ಟೆನ್ ಬೈ ಟೆನ್ ಮನೆಯಲ್ಲಿ ನಿಂಗೆ ನೂರು ಜನ ಬಾಡಿಗೆ ಇರ್ತಾರ, ಪೇಯಿಂಗ್ ಗೆಸ್ಟ್ ಇರ್ತಾರೆ. ಕೆಲವರು ಶೇರಿಂಗ್ ರೂಮ್ ಇರ್ತಾರೆ, ಕೆಲವರು ಡಾಮೆಂಟ್ರಿ ಇರ್ತದೆ. ಕತೆ ಹೇಳ್ತಾನೆ ಕತೆ. ಇಲ್ಲಿ ಯಾವುದೋ ಬಾಡಿಗೆದಾರರು ಪರ್ಮನೆಂಟ್ ಆಗಿ ನಿಲ್ಸೋದಿಲ್ಲ. ಪರ್ಮನೆಂಟ್ ಆಗಿ ಯಾರು ಇರ್ತಾರೆ? ಸಾಮಾನ್ಯವಾಗಿ ವಲಸೆ ಕಾರ್ಮಿಕರ ಇಲ್ಲಿಗೆ ಬಾಡಿಗೆ ಬರೋದು, ವೋಟರ್ I D ಪಡ್ಕೋತಾರೆ, ನಂತರ ಹೋಗ್ತಾರೆ. ಬೂತ್ ಲೆವೆಲ್ ಆಫೀಸರ್ ಕೂಡ ಕತೆ ಕಟ್ಟಿದ್ದಾರೆ ಇದೇ ತರ ಆ ಇಂಗ್ಲಿಷ್ ಚಾನೆಲ್ ಜೊತೆ, ಇಂಡಿಯಾ ಇಂಡಿಯಾ ಟುಡೇ ಚಾನೆಲ್ ಜೊತೆ. ನೋಡಿ, ಸಿ ಸಿಕ್ಕಾಕೊಂಡಾಗ ನಾನು ಹೇಳ್ತೀನಿ, ನಾನು ನಾನು ಹೇಳಿ ಈ ಅವರು ಬಂದಿರ್ಬೋದು, ರಿಜಿಸ್ಟರ್ ಮಾಡ್ಕೊಂಡಿರ್ಬೋದು, ಓಟು ಹಾಕಿರ್ಬೋದು. ಸೊ ಈ ಇಂತಹ ಸ್ಲೀಪಿಂಗ್ ಸೆಲ್ಸ್, ಸ್ಲೀಪಿಂಗ್ ಸೆಲ್ಗಳಿವರು, ಈ fake voter I D creators ಇವರು, ಏಜೆಂಟ್ಗಳು. ಈ ಏಜೆಂಟ್ಗಳನ್ನ ಇಷ್ಟೆಲ್ಲ ಆದ್ರೂ, ಇಷ್ಟೆಲ್ಲ ಪತ್ತೆ ಮಾಡಿರೋ ಚಾನಲ್ಗಳು ಇನ್ನೂ ಕಾಂಗ್ರೆಸ್ ಸರ್ಕಾರ ಕಡ್ಲೆಕಾಯಿ ತಿಂತಾ ಇದೆ. ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು ಕಡ್ಲೆಕಾಯಿ ತಿಂತಾ ಇದೆ. Why can't government arrest him?
ನೀನು ಎಷ್ಟು ಜನಕ್ಕೆ ಬಾಡಿಗೆ ಕೊಟ್ಟಿದ್ಯಾ? ಎಷ್ಟು ಜನಕ್ಕೆ ನೀನು I D create ಮಾಡ್ಕೊಟ್ಟಿದ್ಯಾ? ನೀನು ಯಾರ ಫಾಲೋಯರ್, ಅಭಿಮಾನಿಯ, ಬಿಜೆಪಿ ಅಭಿ ಅಭಿಮಾನಿಯೋ ಕಾರ್ಯಕರ್ತನೋ ಅರವಿಂದ ಲಿಂಬಾವಳಿಯ ಫಾಲೋವರೋ? ಸೊ ಏನ್ ನಿಂದು? ಸೊ ಇಷ್ಟನ್ನು ತನಿಖೆ ಆಗ್ಬೇಕಾಗುತ್ತೆ. ಇಷ್ಟೊತ್ತಿಗೆ ಕಡ್ಲೆಕಾಯಿ ತಿಂತಾ ಇದ್ದಾರೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಎಲ್ಲ. ಇನ್ನು ಇನ್ನೂ ಎರಡು ಚಾನಲ್ ಆಗ್ಲೇ ಕನ್ನಡ ಚಾನಲ್ಗಳು ತೋರಿಸಿತ್ತು, ಪತ್ರಿಕೆಗಳ ಹಾಕಾಯ್ತು, ಮತ್ತು ಇಂಡಿಯಾ ಟುಡೇ ಮಧ್ಯಾಹ್ನವೇ ನಿಮ್ಗೆ ಎಕ್ಸ್ಪೋಸ್ ಮಾಡಾಯ್ತು. ಆದ್ರೂ ಇನ್ನು ನೀವು ಫ್ರೀಡಂ ಪಾರ್ಕ್ ಹೋಗಿ ಕುತ್ಕೊಂಡು ಕಡ್ಲೆಕಾಯಿ ತಿಂತಾ ಇದ್ದೀರಾ. ಸೊ ಈ fake vote vote I D creator B J P ಅಭಿಮಾನಿ ಅಲಿಯಾಸ್ ಬಿಜೆಪಿಯ ಕಾರ್ಯಕರ್ತ ಅಲಿಯಾಸ್ ಅರವಿಂದ ಲಿಂಬಾವಳಿಯ ಫಾಲೋಯರ್. ಸೊ ಇಂಥ ಎಷ್ಟು ಜನ ಫಾಲೋಯರ್ಗಳಿರ್ಬೋದು ಇವರು. ಇವರು ಇವ್ರನ್ನ ಏನಂತ ಕರೀತಾರೆ ಅಂದ್ರೆ, ಇವ್ರನ್ನ ಬೂತ್ ಏಜೆಂಟ್ ಅಂತ ಕರೀತಾರೆ ಅಥವಾ ಪನ್ನಾ ಪ್ರಮುಖ್ ಅಂತ ಕರೀತಾರೆ. ಆರ್ ಎಸ್ ಎಸ್ ನಲ್ಲಿ ಪನ್ನಾ ಪ್ರಮುಖ್. ಇವರವರು ಬಿಜೆಪಿ ಅಭಿಮಾನಿ ಹೌದು, ಬಿಜೆಪಿ ಅಭಿಮಾನಿ ಹೌದು, ಬಿಜೆಪಿಯ ಕಾರ್ಯಕರ್ತನೂ ಹೌದು, ಆರ್ ಎಸ್ ಎಸ್ ನ ಕಾರ್ಯಕರ್ತನೂ ಹೌದು, ಹಾಗೆ ಸ್ಲೀಪಿಂಗ್ ಸೆಲ್ ಕೂಡ ಹೌದು. ಹಾಗೆ ಹಾಗೆ ಬಾಡಿಗೆ. ಸೊ ಅಲ್ಲಿ ಏನೇನ್ ನಡೀತದೆ ಬಾಡಿಗೆ? ಟೆನ್ ಬೈ ಟೆನ್ ಅಲ್ಲಿ ಬಾಡಿಗೆ ನಡೀತದ? ಏನ್ ನಡೀತದೆ? ಏನೇನ್ ನಡಿಬಹುದು? ಇದು ಇದೆಲ್ಲವೂ ತನಿಖೆ ಆಗ್ಬೇಕು. ಸೊ ಇನ್ನೂ ಮುಖ್ಯಮಂತ್ರಿಗಳು ಕಡಲೆಕಾಯಿ ತಿನ್ನೋದು ನಿಲ್ಲಿಸಿ, ಸೊ ಇವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಹೇಳ್ಬೇಕು. ಮತ್ತು ಇವ್ರ ಮೂಲಕ ಇವರು ಎಷ್ಟು ಜನ ಬರ್ತಾರೆ, ಹೇಗ್ ಬರ್ತಾರೆ, ಸೊ ಈ ತರ ಈ ಬಿಜೆಪಿ ಅಭಿಮಾನಿ, ಬಿಜೆಪಿ ಅಭಿಮಾನಿ, ಬಿಜೆಪಿಯ ಕಾರ್ಯಕರ್ತ, ಇಂಥ ಇಂಥದ್ದು ಎಷ್ಟು ಜನ ಇದ್ದಾರೆ, ಇವರು ಎಲ್ಲೆಲ್ಲಿ ಇರ್ತಾರೆ, ಇವ್ರು ಹೇಗೆ ವೋಟರ್ I D create ಮಾಡ್ತಾರೆ, ಸೊ ಎಲ್ಲೆಲ್ಲಿ ವೋಟ್ ಮಾಡಿಸಿದ್ದಾರೆ, ಸೊ ಈ ಆರಾಮಾಗಿ ತನಿಖೆ ಮಾಡ್ಬೋದು. ಒಂದು ಎಫ್ ಐ ಆರ್ ಹಾಕಿ ಇವ್ರನ್ನ ವಶಕ್ಕೆ ತೆಗೆದುಕೊಂಡು. ಇನ್ನೂ ಯಾಕೆ ಸರ್ಕಾರ ಮೀನ ವಿಷಯ ಅನಿಸ್ತಾ ಇದೆ? ಗೋಧಿ ಮೀಡಿಯಾಗಳು ಹಾಲು ಬೆಲ್ಲದ ಹಸುಳೆಗಳ ಕೈಲಿ ಮೈ ಕೊಟ್ಟು ಏನು ಒಂದು B J P I T cell company ಕೊಟ್ಟಂತಹ ಕ್ವಶನ್ಗಳನ್ನ ಕೇಳ್ತಾ, ಇದಕ್ಕೇನು ರಾಹುಲ್ ಗಾಂಧಿ ಎತ್ತಿರ್ತಕ್ಕಂಥ ಪ್ರಶ್ನೆಯನ್ನ ವಾಶ್ ನಿರ್ಮಾ ಪೌಡರ್ ನಿರ್ಮಾ ಪೌಡರ್ ಹಾಕಿ ವಾಶ್ ಮಾಡ್ಸಕ್ಕದಕ್ಕೆ ನೋಡ್ತಾ ಕೂತಿದ್ದಾರೆ, ನೋಡ್ತಾರೆ. ಸೊ ಎಲ್ಲಿವರೆಗೂ ನೀವು ಜಯರಾಮ್ ರೆಡ್ಡಿ ಅಂತವ್ರನ್ನ ಜಯರಾಮ್ ರೆಡ್ಡಿ ಅಂತವ್ರನ್ನ ಕಾ ಬಿಜೆಪಿ ಅಭಿಮಾನಿಗಳನ್ನ ನೀವು ಅರೆಸ್ಟ್ ಮಾಡಲ್ವೋ, ಅರೆಸ್ಟ್ ಮಾಡಿ ಅವ್ರಿಗೆ ಹೆಂಗ್ ಫೇಕ್ ವೋಟ್ ಐಡಿ ಕ್ರಿಯೇಟ್ ಮಾಡ್ತಾರೆ. So destroying the democracy, killing the killing the killing the election system, killing the election system. The chief minister has to step in, has to take action. ಕಡ್ಲೆಕಾಯಿ ತಿನ್ನೋದು ನಿಲ್ಲಿಸಿ, ದಯವಿಟ್ಟು ಆಕ್ಷನ್ ತಗೊಳ್ಳಿ. ಜಯರಾಮ್ ರೆಡ್ಡಿ ಅಂತವ್ರನ್ನ ಖಂಡಿತ ನೀವು ಅರೆಸ್ಟ್ ಮಾಡಿಸ್ಬೇಕು, ಎಫ್ ಐ ಆರ್ ಹಾಕ್ಬೇಕು. ಸೊ ಆತ ಹೇಗೆ ವೋಟರ್ I D create ಮಾಡ್ತಾನೆ, ಹೇ ಯಾರಿಗೆ ಬಾಡಿಗೆ ಕೊಡ್ತಾನೆ, ಬಾಡಿಗೆ ಕೊಟ್ಟಿದ್ದನ್ನ ಅಲ್ಲಿ ಅಲ್ಲಿಯ ಪೊಲೀಸ್ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾನ ಹೇಗೆ, ಮತ್ತು ಎಷ್ಟು ಯಾವ ರೀತಿ ಎಷ್ಟು ಇದುವರೆಗೂ ಅವ್ನು ಎಷ್ಟು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾನೆ. ಸೊ ಒಂದು ವಾರಕ್ಕೊಂದು ಬಾಡಿಗೆ ಕೊಡ್ತಾನೆ, ದಿನಕ್ಕೊಂದು ಬಾಡಿಗೆ ಕೊಡ್ತಾನೆ, ಗಂಟೆಗೊಂದು ಬಾಡಿಗೆ ಕೊಡ್ತಾನೆ ಅಂತ. ಗಂಟೆಗೊಂದು ಬಾಡಿಗೆ ಯಾವ್ದು ಕೊಡ್ತಾರೆ ಗೊತ್ತಲ್ಲ ನಿಮ್ಗೆ? ಗಂಟೆಗೊಂದು ಬಾಡಿಗೆ ಯಾವ್ದಕ್ಕೂ ಲಾಡ್ಜ್ ಅದು ಏನದು, ಪೇಯಿಂಗ್ ಎಷ್ಟ, ಮನೇನಾ ಏನು ಅನ್ನೋದು ಕೂಡ ತನಿಖೆ ಆಗ್ಬೇಕು. ಸೊ ಇಂಥ ಜಯರಾಮ್ ರೆಡ್ಡಿ ಅಂತವ್ರನ್ನ ಬೆಳೆಯಕ್ ಬಿಟ್ರೆ ಖಂಡಿತ ಈಗ ಇನ್ನೂ ಇನ್ನೂ ಮೀಡಿಯಾಗಳು ಹೋಗಿ ಅವ್ರನ್ನ ಹೀರೋ ಮಾಡಿ ಹೀರೋ ಮಾಡಿ ನಿಮ್ ನಿಮ್ ಹೀರೋ ಏನು ಇವತ್ತು ಇಡೀ ದೇಶದಲ್ಲಿ ಹೀರೋ ಆಗಿ ಕಾಣ್ತಾ ಇರ್ತಕ್ಕಂಥದ್ದು ಎಲೆಕ್ಷನ್ ಕಮಿಷನ್ ಅಷ್ಟು ದಾಖಲೆಗಳನ್ನ ಬಹಿರಂಗ ಮಾಡಿರ್ತಕ್ಕಂಥ ರಾಹುಲ್ ಗಾಂಧಿ. ಆದ್ರೆ ನಿಮ್ ಹೀರೋನ ಬಿಟ್ಬಿಟ್ಟು ಜಯರಾಮ್ ರೆಡ್ಡಿ ಜಯರಾಮ್ ರೆಡ್ಡಿ ವೋಟ್ ಕಳ್ಳ, ವೋಟ್ ಕಳ್ಳ, ಫೇಕ್ ಐಡಿ ಕ್ರಿಯೇಟರ್, ಬಿಜೆಪಿ ಅಭಿಮಾನಿ, ಬಿಜೆಪಿಯ ಕಾರ್ಯಕರ್ತ ಅರವಿಂದ್ ಲಿಂಬಾವಳಿಯ ಹಿಂದೆ ಸುತ್ತಾಡೋ ಈ ಅಭಿಮಾನಿಯನ್ನ ನೀವು ಬಿಟ್ಟು ಅವರನ್ನು ಹೀರೋ ಮಾಡೋದಕ್ಕೆ ನೀವು ಬಿಟ್ಟಿದ್ದೀರ. ಇಷ್ಟರ ಕಾಲೇ ವರ್ಷಕ್ಕೆ ತಗೋಬೇಕಾಗಿತ್ತು, ಕೇಳಿ ವಿಚಾರಣೆ ನಡೆಸಬೇಕಾಗಿತ್ತು. Still you are waiting for what? For what? ಇದಕ್ಕಿಂತಲೂ ಇನ್ನೇನು ಬೇರೆ ಸಾಕ್ಷ್ಯ ಬೇಕು? ಮತ್ತೆ ಎಲ್ಲ ಇದಕ್ಕೆ ಒಂದು ಎಫ್ ಐ ಆರ್ ಹಾಕಿ ಎಲೆಕ್ಷನ್ ಕಮಿಷನ್ ಒಂದು ಇದು ತಗೊಂಡು ಅವ್ರನ್ನ ಯಾಕೆ ವಶಕ್ಕೆ ತಗೊಂಡು ತನಿಖೆ ಮಾಡಬಾರ್ದು? ಯಾಕೆ ತನಿಖೆ ಮಾಡೋದು? ಅವಾಗ ಇಂಥ ಜಯರಾಮ್ ರೆಡ್ಡಿ, ನೂರಾರು ಜಯರಾಮ್ ರೆಡ್ಡಿಗಳು ಸಿಕ್ಬಿಡ್ತಾರೆ. ಸೊ ಆಗ ಇಡೀ ನಿಮ್ಮ ಅಂದ್ರೆ ನೀವು ಎಲೆಕ್ಷನ್ ಕಮಿಷನ್ಗೆ ಇನ್ನೂ ಸಾಕ್ಷಿ ಸಮೇತ ಸಾಕ್ಷಿ ಸಮೇತ ಸಾಕ್ಷಿ ಸಮೇತ ಇವರ ಫೇಕ್ ಫೇಕ್ ವೋಟ್ ವೋಟ್ ಕಳ್ಳತನವನ್ನ ವೋಟ್ ಕಳ್ಳತನವನ್ನ ಬಹಿರಂಗಪಡಿಸಬೇಕು. ಸೊ ಇದು ನನ್ನ ಒಂದು ಅಫಿಡ ಒಂದು ಎಕ್ಸ್ಪ್ಲನೇಷನ್. ಇನ್ನೊಂದು ಬಹಳ ಇದ್ರ ಜೊತೆಗೆ ನಾನು ಇನ್ನೊಂದು ಕೊಡಬೇಕು, ಆದ್ರೆ ಇದು ಸದ್ಯಕ್ಕೆ ಈ ಒಂದು ಪ್ರಸಾರ ನಿಲ್ಲಿಸಿ. ಇನ್ನೊಂದು ಟೈಮ್ಸ್ ಆಫ್ ಇಂಡಿಯಾ, ಯಾವ ಮೀಡಿಯಾ ಕೂಡ ಗೋ ಇಲ್ಲಿ ಹೆಚ್ಚಲ್ಲ. ಟೈಮ್ಸ್ ಆಫ್ ಇಂಡಿಯಾ ಒಂದು ಪತ್ರಿಕೆ, ಅದೊಂದು ಸ್ಟಿಂಗ್ ಆಪರೇಷನ್ ಮಾಡಿದೆ. ಸೊ ಅದು ಅದರಲ್ಲೂ ಕೂಡ ಹೇಗೆ ಫೇಕ್ ಅದನ್ನ ಸಮರ್ಥಿಸ್ಕೊಳಕ್ ಹೋಗಿ ಹೇಗೆ ಅವ್ರು ಸಿಕ್ಬಿದ್ದಿದ್ದಾರೆ ಅಂತ ಹೇಳ್ತೀನಿ. ಇನ್ನು ಕೆಲವು ನಿಮಿಷಗಳು ಮತ್ತೆ ಬರ್ತೀನಿ.